ಭಾನುವಾರದ ಪಕ್ಕಾ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಖಾಲಿ ಆಗಿತ್ತು, ದೋಸೆ ಹಿಟ್ಟು ಕೂಡ ಖಾಲಿ ಆಗಿತ್ತು ಸ್ನೇಹಿತರ, ಇಡ್ಲಿ ಕೂಡ ಖಾಲಿಯಾಗಿದೆ, ದೋಸೆ ಕಲ್ ಮೇಲೆ ದೋಸೆ ಕೂಡ ಖಾಲಿಯಾಗಿದೆ. ಯಾವ ರೀತಿಯಾಗಿ ಮಾಡಿದೀವಿ ಅನ್ನೋದು ಕೂಡ ನೋಡ್ಕೊಂಡ್ ಬರೋಣ ಬನ್ನಿ. ಹತ್ತು ಕೆಜಿ ಬಿರಿಯಾನಿ ಯಾವ ರೀತಿಯಾಗಿ ಮಾಡ್ತೀವಿ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರ, ಮೊದ್ಲು ಒಂದ್ ಪಾತ್ರೆ ತಗೊಂಡವಣೆ, ಎರಡ್ ಲೀಟರ್ ಎಣ್ಣೆ ಹಾಕೊಂಡವಣೆ, ಆನಂತರ ಎರಡ್ ಕೆಜಿ ಈರುಳ್ಳಿ ಹಾಕೊಂಡವಣೆ, ಸೋಪು, ಚಕ್ಕೆ, ಲವಂಗ, ಮನನಸು, ಮರಟಿ ಮೊಗ್ಗು, ಆ ಏಲಕ್ಕಿ ಎಲ್ಲಾನು ಹಾಕಬೇಕು ಸ್ನೇಹಿತರ. ಪಲಾವ್ ಎಲೆ ಹಾಕ್ತಿವಿ ಅಂದ್ರು ಹಾಕೊಳ್ಳಿ, ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಫ್ರೈ ಮಾಡ್ಬೇಕು ಅಂತ ಸ್ನೇಹಿತರ, ಗೋಲ್ಡ್ ಕಲರ್ ಬರೋ ಗಂಟ ಒಳ್ಳೆ ಫ್ಲೇಮ್ ಇಟ್ಕೊಂಡು ಫ್ರೈನ ಮಾಡ್ಕೊಳ್ಳಿ. ಆನಂತರ ಒಂದ್ ಕಡೆ ಟೊಮೊಟೊ ತಗೊಂಡಿದ್ದೀನಿ. ಜೀರಾ ಸಾಂಬಾರಕ್ಕೆ ಬಾಸುಮತಿ ರೈಸ್ ಮಿಸ್ ಮಾಡ್ಬಾರ್ದು. ಆಮೇಲೆ ರಾ ರೈಸ್ ಇಲ್ಲ ಸ್ಟೀಮ್ ರೈಸ್ ಯಾವ್ದು ಮಿಕ್ಸ್ ಮಾಡ್ತೀರಾ ಅದನ್ನ ಹಾಕೊಳ್ಳಿ. ಆನಂತರ ನೋಡ್ಬೇಕು ಸ್ನೇಹಿತರ, ಒಲೆ ಮುಂದೆ ಇದ್ದಾಗ ಸ್ವಲ್ಪ ಅಡಿಗೆ ಕಡೆ ಈಗ ಜೋರಾಗೆ ಇರ್ಬೇಕು, ಚೆನ್ನಾಗಿ ತಿರುಗ್ತಾ ಇರ್ಬೇಕು. ತಿರುಗ್ತಾ ಇದ್ರೆ ಅಲ್ಲೇ ಗೋಲ್ಡನ್ ಕಲರ್ ರೆಡಿ ಆಗುತ್ತೆ ನೋಡ್ಬೋದು. ಈ ಸಮಯದಲ್ಲಿ ಸ್ನೇಹಿತರ ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನಕಾಯಿ, ಪುದೀನ ಸೊಪ್ಪು, ಆನಂತರ ಕೊತ್ತಂಬರಿ ಸೊಪ್ಪು ಹಾಕ್ತಿವಿ ಅಂತಂದ್ರೆ ಮೆಂತ್ಯ ಪಾಲಕ್ ಹಾಕೊಳ್ಳಿ. ನಾವು ಸದ್ಯಕ್ಕೆ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಮಾತ್ರ ಹಾಕಿದೀನಿ ಸ್ನೇಹಿತರೆ. ಈ ಸಮಯದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸುಮಾರು ಸ್ನೇಹಿತರೆ ಮುಕ್ಕಾಲಿಂದ ಒಂದ್ ಕೆಜಿ ಬೆಳ್ಳುಳ್ಳಿ ತಕೊಳ್ಳಿ, ಕಾಲ್ ಕೆಜಿ ಶುಂಠಿ ತಕೊಳ್ಳಿ, ಒಂದ್ ಇನ್ನೂರು ಗ್ರಾಮ್ ಹಸಿಮೆಣಸಿನಕಾಯಿ ತಕೊಳ್ಳಿ, ಒಂದ್ ಕಟ್ಟು ಪುದೀನ, ಒಂದ್ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕೆಜಿ ಟೊಮೊಟೊ ಸ್ನೇಹಿತರೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಅರ್ಧ ಲೀಟರ್ ಮೊಸರು ಹಾಕೊಳ್ಳಿ. ಆನಂತರ ಸ್ನೇಹಿತರೆ ಉಪ್ಪು ಸ್ನೇಹಿತರೆ ಯಾವ ರೀತಿ ಸಮಯದಲ್ಲಿ ಹಾಕ್ತೀರ ಅನ್ನೋ ಗೊತ್ತಾಗಲ್ಲ. ಒಂದು ಕೆಜಿಗೆ ಒಂದು ಇಡೀ ಸ್ನೇಹಿತರೆ, ಅಂದ್ರೆ ಒಳ ಮುಷ್ಟಿಲಿ ಒಂದ್ ಇಡೀ ನೋಡ್ಬೋದು. ನಾನು ಎಷ್ಟೊಂದು ಹಾಕ್ತಾ ಇದ್ದೀನಿ ಅಂತ ಈ ಸಮಯದಲ್ಲಿ ನೋಡ್ಬೋದು ಸ್ನೇಹಿತರೆ. ಹತ್ತು ಕೆಜಿಗೆ ಹತ್ತು ಇಡೀ ಉಪ್ಪನ್ನ ಹಾಕ್ತೇನೆ, ಸೂಪರ್ ಆಗಿರುತ್ತೆ. ರೈಸ್ ಏನೋ ಟೇಸ್ಟೇ ಮಾಡಂಗಿಲ್ಲ. ಕಸ್ತೂರಿ ಮೆಂತ್ಯ ಹಾಕೊಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ ಸ್ನೇಹಿತರೆ. ಎಣ್ಣೆ ಜಿಡ್ಡು ಬುಡಗಂಟ ಚೆನ್ನಾಗಿ ಬೇಯಿಸಿದ್ಮೇಲೆ ಒಮ್ಮೆಟ್ ಗರಂ ಮಸಾಲೆ ಆಗ್ಬೋದು, ಧನಿಯಾ ಪುಡಿ ಆಗ್ಬೋದು, ಹೋಟೆಲ್ ಅಂಗಡಿ ತಂದಿರೋ ಗರಂ ಮಸಾಲೆ ಆಗ್ಬೋದು, ಅಷ್ಟು ಪುಡಿ ಆಗ್ಬೋದು ಸ್ನೇಹಿತರೆ. ನಾಲ್ಕೇ ಪದಾರ್ಥನ ಮಿಕ್ಸ್ ಮಾಡ್ತಾ ಇರೋ ಸ್ನೇಹಿತರೆ. ಅದ್ಭುತವಾದಂತ ಬಿರಿಯಾನಿ ನಮ್ಮ ಹೋಟ್ಲಲ್ಲಿ ನಾವು ಮಾಡಿ ಕೊಡ್ತಾ ಇದೀವಿ ಅಂತಂದ್ರೆ ಯಾವ ರೀತಿಯಾಗಿ ಖಾಲಿ ಆಯ್ತು ಅನ್ನೋದು ಕೂಡ ಕೊನೆ ವಿಡಿಯೋದಲ್ಲಿ ನೋಡ್ಬೋದು ಸ್ನೇಹಿತರೆ. ಅದ್ಭುತವಾದಂತ ಬಿರಿಯಾನಿ ನಮ್ಮ ಹಳ್ಳಿಲೇ ಇಷ್ಟೊಂದು ಕ್ರೇಜಿಯಾಗಿ ಮಾಡ್ತಾ ಇದೀವಿ ಅಂತಂದಾಗ ಹೋಟ್ಲು ಮಾಡ್ತೀವಿ ಅನ್ನೋರ್ಗೆ ಇದೊಂದು ಒಳ್ಳೆ ಉಪಯೋಗ ಆಗಲ್ವಾ? ನೋಡ್ಬೋದು ಸ್ನೇಹಿತರ, ಅಳತೆ ಮಾಡ್ಕೊಳ್ಳಿ. ಬಿಸಿನೀರ್ ಇತ್ತು ಅಂದ್ರೆ ಆಗ್ಲೇ ಚಿಕನ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿನೀರ್ ಹಾಕ್ತಾ ಇಲ್ಲ ತಣ್ಣೀರ್ ಹಾಕ್ತೀನಿ ಅಂತಂದ್ರೆ ನೀರು ಮಳೆ ಬಂದ್ಮೇಲೆ ಚಿಕನ್ ಹಾಕಿ ಸ್ನೇಹಿತರೆ. ಚೆನ್ನಾಗಿ ಏನಿಲ್ಲ, ಉಪ್ಪು ಹುಳಿ ಖಾರ ಎಲ್ಲಾನು ಆಗುತ್ತೆ. ನಾವು ಟೊಮೊಟೊ ಹಾಕುವಾಗ್ಲೇ ಉಪ್ಪು ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ. ನೋಡೋದಲ್ಲ ಸ್ನೇಹಿತರೆ, ಈ ಸಮಯದಲ್ಲಿ ನೋಡಿ ನೀರ್ ಮಳೆ ಬರ್ತಿದೆ. ಚಿಕನ್ ಅಷ್ಟೇ ತೊಳೆದು ಸೋರಾಕಿ ಒಂದು ಜಾಲರಿಲಿ ಸೋರ್ ಹಾಕಿದ್ರೆ ಸರಿ, ಒಳ್ಳೆ ಕೆಲಸ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸೋರ್ ಹಾಕ್ಬಿಟ್ಟು ಅದ್ ನೀರು ಸೋರ್ ಬಂದ್ಮೇಲೆ ಹಾಕ್ಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ರೈಸ್ ಅಲ್ಲಿ ಅಕ್ಕಿ ಎಲ್ಲ ನೆನೆಯಾಕ್ ಹಾಕಿರ್ತೇವೆ, ಮುದ್ದೆ ಆಗೋದ್ರೆ ಯಾರು ಬಿರಿಯಾನಿ ತಿನ್ನಕ್ ಬರೋದಿಲ್ಲ ಇರ್ತಾರ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದ್ಭುತ ಅಂತ ಬಿರಿಯಾನಿನ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ, ತಿಳ್ಕೊಳ್ಳಿ. ಗೊತ್ತಿದೆ ಇರೋ ನಂದೇನಾದ್ರು ತಪ್ಪಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ತಿಳ್ಕೊಳ್ಳೋಣ. ನೋಡಿ ಈಗ ಚೆನ್ನಾಗಿ ಮಲ್ತಲ್ಲ ಸ್ನೇಹಿತರೆ, ಚಿಕನ್ ಕೂಡ ಬೆಂದಿದೆ ಅನ್ನೋದು ಗೊತ್ತಾಯ್ತು. ರೈಸ್ ಅಷ್ಟೇ, ಅಕ್ಕಿನೂ ಕೂಡ ನೆನೆ ಹಾಕಿದೆ, ಅದನ್ನು ಕೂಡ ಸೋರ್ ಹಾಕೊಂಡಿದ್ದೇನೆ ಒಂದು ಜಾಲರಿಲಿ, ಅದನ್ನ ಕೂಡ ನೋಡ್ಬೋದು ಸ್ನೇಹಿತರೆ ಯಾವ ರೀತಿಯಾಗಿ ಮಾಡ್ತಾ ಇದೀನಿ ಅಂತ.
ನೋಡಿ ಸ್ನೇಹಿತರೆ, ಒಂದು ಒಳ್ಳೆ ಆರಾಮ ಬಿರಿಯಾನಿ ರೆಡಿ ಆಗ್ತಿದೆ. ಈ ಸಮಯದಲ್ಲಿ ಅಕ್ಕಿನ ಹಾಕಿದ್ದೀವಲ್ವಾ, ಚೆನ್ನಾಗಿ ತಿರ್ಕೊಳ್ಬೇಕು. ತಿರುಗ್ತಾ ಇದ್ದೇವೆ.
ಜೀರಾ ಸಾಂಬಾರ್, ಬಾಸುಮತಿ ರೈಸ್ ಮತ್ತು ನಾರ್ಮಲ್ ರೈಸ್ ಹಾಕಿ ಮಾಡ್ತಾ ಇರೋಂಥ ಹತ್ತು ಕೆ ಜಿ ಬಿರಿಯಾನಿನ ನಿಮ್ಗೆ ಈ ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ದಮ್ಗೆ ರೆಡಿ ಆಗಿದ್ದ ದಮ್ಗೆ ಮಡಗಿದ್ದೇವೆ. ಹೈ ಫ್ಲೇಮ್ ಮಾಡಿ ಒಂದ್ ಎರಡ್ ನಿಮಿಷ ಬಿಡ್ತೇವೆ, ಮತ್ತೆ ಲೋ ಫ್ಲೇಮ್ ಮಾಡಿ ಒಂದ್ ಐದ್ ನಿಮಿಷ ಬಿಡ್ತೇವೆ. ಸತತ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬಿಡ್ಬೇಕು ಸ್ನೇಹಿತರ. ಲೋ ಫ್ಲೇಮ್ ನ ನೋಡಿ, ಈಗ ಲೋ ಫ್ಲೇಮ್ ಮಾಡಿದೀವಲ್ಲ, ಲೋ ಫ್ಲೇಮ್ ಮಾಡ್ಬಿಟ್ಟು ಬಿಡ್ಬೇಕು. ಆನಂತರ ಅಲ್ಲ ಪಕ್ಕದಲ್ಲಿ ಹೋಟ್ಲು ಕೆಲಸ ಅಂತ ಅಂದ್ಮೇಲೆ ಮೊಸರು ಬಜ್ಜಿ ಹಾಕೋದು, ಬೋಂಡಕ್ ಹಾಕೋದು ಎಲ್ಲ ಕಟ್ ಮಾಡ್ಕೊಂತ ಇರ್ಬೇಕು. ಒಂದ್ ಕಡೆ ಇಡ್ಲಿ ಪಾತ್ರೆ ಕೂಡ ಇಡ್ಲಿ ನೀರು ಕಾದಿದ ಇಡ್ಲಿ ಕೂಡ ಬಿಟ್ಟಿದ್ದೇವೆ. ಫೈನಲ್ ಆಗಿ ಒಂದ್ ಇಪ್ಪತ್ ಇಪ್ಪತ್ತೈದು ನಿಮಿಷ ಆದ್ಮೇಲೆ ಬಿರಿಯಾನಿನ ತೆಗಿತಾ ಇದೀನಿ ಸ್ನೇಹಿತರೆ. ನೋಡ್ಬೋದು, wow, super fantastic amazing and mind blowing ಸ್ನೇಹಿತರೆ. ಬಾಸುಮತಿ ರೈಸ್ ಕೂಡ ಯಾವ ರೀತಿಯಾಗಿ ಅಳ್ಳಿದೆ ಅನ್ನೋದು ಕೂಡ ನೋಡ್ಬೋದು. ಯಾವುದೇ ಕಾರಣಕ್ಕೂ ರೈಸ್ ಒಡಿಲಿಲ್ಲ. ಇದನ್ನ ವಿಡಿಯೋನ ನೋಡಿ ನೀಟಾಗಿ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಒಳ್ಳೆ ನಾಟಿ ಸ್ಟೈಲ್ ಗ್ರೀನರಿ ಆದಂತ ಬಿರಿಯಾನಿ ಸ್ನೇಹಿತರೆ. ನಮ್ಮ ಹೋಟೆಲ್ ಅಲ್ಲಿ ಪ್ರತಿ ಭಾನುವಾರ ಬಿರಿಯಾನಿನ ಮಾಡ್ತೀವಿ. ನೋಡ್ರಲ್ಲ ಸ್ನೇಹಿತರೆ, ಈಗ ದಮ್ ಹೊಡೆದು ಕೂಡ ತೆಗ್ದು ತೋರಿಸ್ತೀನಿ, ನೋಡ್ಬೋದು ಯಾವ ರೀತಿಯಾಗಿ ಘಮ ಘಮ ಅನ್ನೋ ಬಿರಿಯಾನಿ. ನಮ್ಮ ಬೈಗೆ ಮೂಗ್ಗೆ ಘಮ ಘಮ ಅಂತಿತ್ತು, ಆದ್ರೆ ನಿಮ್ಗೆ ವಿಡಿಯೋ ನೋಡೋರ್ಗೆ ಘಮ ಘಮ ಅನ್ನಲ್ಲ. ನಮ್ಮ ಸ್ನೇಹಿತರು ರಿವೀಲ್ ಕೊಡ್ತಾ ಇದಾರೆ ಪ್ರಶ್ನೆ ಬಿರಿಯಾನಿ, ನೋಡೋಣ ಬನ್ನಿ.
ಸಖತ್ತಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ sir? Thank you sir. Sir ನೀವು?
ಅಣ್ಣ, ಚೆನ್ನಾಗೈತೆ ಅಣ್ಣ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ.
ಫೈನಲ್ ಆಗಿ ಬಿರಿಯಾನಿ ಕೂಡ ಒಳ್ಳೆ ಆರ್ಡರ್ ಬರ್ತಿದೆ ಸ್ನೇಹಿತರ, ನೋಡ್ಬೋದು. ಜನ ಜಂಗುಳಿ ಕೂಡ ಬರಲು ಶುರು ಆಯ್ತು. ಬಿರಿಯಾನಿ ಕೂಡ ಖಾಲಿಯಾಗುವ ಸಮಯ ಬಂತು ಸ್ನೇಹಿತರೆ. ಅದ್ದೂರಿಯಾದಂತ ಬಿರಿಯಾನಿನ ಖಾಲಿ ಮಾಡಿದೀವಿ. ಅನಂತರ ದೋಸೆ ಆರ್ಡರ್ಗಳು ಕೂಡ ಎಷ್ಟು ವಿಡಿಯೋ ಮಾಡಕ್ಕಾಗ್ಲಿಲ್ಲ, ಅದನ್ನು ಕೂಡ ಫೈನಲ್ ಆಗಿ ಒಂದು ವಿಡಿಯೋನ ಮಾಡ್ಕೊಂಡು ನೋಡ್ಬೋದು ಸ್ನೇಹಿತರ. ಭಾನುವಾರದ ಕತೆ ಇದಾಗಿತ್ತು. ನಮ್ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡೋದ ಮರೆಯಕ್ ಹೋಗ್ಬೇಡಿ. ಫ್ರೆಂಡ್ಸ್ಗೆಲ್ಲ ದೋಸೆನ ಹಾಕೊಟ್ಟು ನಾವು ಕೂಡ ದೋಸೆನ ತಿನ್ಕೊಂಡು ಬಿರಿಯಾನಿಯ ತಿನ್ಕೊಂಡು ಫೈನಲ್ ಆಗಿ ನಮ್ಮ ಗೆಳೆಯ ಗಂಗಾಧರ್ ನಂದಿ ಸಣ್ಣವ್ರನ್ನು ಕೂಡ ವಿಡಿಯೋನ ಮಾಡ್ಕೊಂಡ ಏನೋ ಕಾಮಿಡಿ ಮಾಡಕ್ ಹೋಯ್ತವ್ರ, ಕಾಮಿಡಿ ಪಂಚಿಂಗ್ ಕೊಡೋದ್ ಬೇಡ ಅನ್ಬಿಟ್ಟು ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಅಂತ ಇವತ್ತಿಗೆ ನಮ್ಮ ದಿನಚರಿಯನ್ನ ಮುಗಿಸ್ತಾ ಇದ್ದೇವೆ. ಮತ್ತೊಂದು ದಿನ ಮತ್ತೊಮ್ಮೆ ಮಗದೊಮ್ಮೆ ಬಂದೇ ಬರ್ತೀವಿ. ಅಲ್ಲಿ ಗಂಟ ನೀವು ಕಾಯ್ತಾರೆ, ನಾವು ಬಂದೇ ಬರ್ತೀವಿ. ಸದ್ಯಕ್ಕೆ ಹೋಗಿದ್ ಬರುವ ಒಂದು ಕಮೆಂಟ್ ಮೂಲಕ ನಮಗೂ ಒಂದು ವಿಶೇಷ ತಿಳಿಸಿ ಸ್ನೇಹಿತರೇ.
ಅಷ್ಟೇ.